ಸೊ ಪಂಢರಪುರದ ಪಂಡ್ರಿನಾಥ ದೇವರಿಗೆ ಗಂಧವನ್ನ ಇಡ್ತಾರೆ. ಸೊ ಗಂಧವನ್ನ ಇಟ್ಟ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನ ಇಡ್ತಾರೆ. ಅದು ಯಾವ್ದ್ರಿಂದ ಮಾಡಿರ್ತಾರೆ ಅಂದ್ರೆ, ದೇವಸ್ಥಾನವನ್ನ ರಾತ್ರಿ ಹೊತ್ತು ಕಸ ಗುಡಿಸ್ಬೇಕಾದ್ರೆ ದೇವರನ್ನ ನೋಡ್ಬೇಕು ಅಂತ ತುಂಬಾ ಹೊತ್ತು ಸರದಿ ಸಾಲಲ್ಲಿ ಯಾರು ನಿಂತಿರ್ತಾರಲ್ಲ ಭಕ್ತರು, ಆ ಭಕ್ತರ ಕಾಲ್ ಧೂಳೇನ್ ಸಿಗುತ್ತೆ, ಆ ಧೂಳನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲೇ ಇರುವಂತಹ ಚಂದ್ರಭಾಗ ನದಿಯ ನೀರನ್ನ ಅದರಲ್ಲಿ ಸೇರಿಸಿ ಅದನ್ನ ತಿಲಕವನ್ನಾಗಿಟ್ಟು ದೇವರಿಗೆ ಇಡ್ತಾರೆ. ಅಂದ್ರೆ ಇಂತಹ ಒಂದು ಸಂಸ್ಕೃತಿ ಇರೋದು ನಮ್ಮಲ್ಲಿ ಮಾತ್ರ. ಅಂದ್ರೆ ದೇವರು ನಮ್ಮ ಕಾಲ್ ಧೂಳನ್ನ ತನ್ನ ತಲೆ ಮೇಲೆ ಇಟ್ಕೊಂತಾನೆ, ಆದ್ರೆ ದೇವರ ಕುಂಕುಮವನ್ನ ನಾವ್ ಇಟ್ಕೊಳ್ಳೋದಿಲ್ಲ, ನಮ್ಮ ಸಂಸ್ಕೃತಿನ ನಾವು ಫಾಲೋ ಮಾಡೋದಿಲ್ಲ, ದೇವರ ಮುಂದೆ ನಾವು ಕೈ ಮುಗಿಯೋದಿಲ್ಲ, ದೇವರ ಮುಂದೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡೋದಿಲ್ಲ. ದೇವರೇ ನಮ್ಮ ಒಂದು ಕಾಲ್ಧೂಳನ್ನ ತಲೆ ಮೇಲೆ ಇಟ್ಕೊಂತಿದ್ದಾನೆ ನಮ್ಮ ಸಂಸ್ಕೃತಿ ಇಲ್ಲ ಅಂದ್ರೆ ನಾವು ದೇವರ ಮುಂದೆ ಇನ್ನೆಷ್ಟು ವಿನಮ್ರರಾಗಿರ್ಬೇಕು ಅನ್ನೋದು ನಾವು ಇದರಿಂದ ಅರ್ಥ ಮಾಡ್ಕೋಬೇಕು. ದೇವರು ಅಷ್ಟು ಸರಳವಾಗಿದ್ದಾರೆ, ಅವ್ರ ಮುಂದೆ ನಾವು ಶ್ರೀಮಂತರು, ನಾನು ಅಷ್ಟು ದೊಡ್ಡ ಒಬ್ಬ ಜ್ಞಾನಿ, ನನಗೆ ಇಷ್ಟು ಗೊತ್ತು, ನಾನು ಅಷ್ಟು ಗೊತ್ತು, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಂತ ನಾವು ಅನ್ಕೊಂತೀವಲ್ಲ, ಆ ಥರ ಅನ್ಕೊಳ್ಳೋರೆಲ್ಲ ನೋಡೋದು ನನಗೆ ನಗು ಬರ್ತಿರುತ್ತೆ. ಸೊ ನಾವೆಷ್ಟು ವಿನಮ್ರರಾಗಿರಬೇಕು ಅನ್ನೋದನ್ನ ಬೇರೆ ಯಾರನ್ನೂ ಬೇಡ, ಪಂಡ್ರಿನಾಥನನ್ನ ನೋಡಿ ನಾವು ಅರ್ಥ ಮಾಡ್ಕೋಬಹುದು.